ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಹಸಿ ಅಲಸಂದೆ ಕಾಳಿನಿಂದ ರುಚಿಯಾದಂತಹ ಸಾಂಬಾರನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈ ಸಾಂಬಾರು ಅನ್ನ, ಮುದ್ದೆ, ದೋಸೆ ಯಾವುದಕ್ಕೆ ನೀವು ಸೈಡ್ ಡಿಶ್ ಆಗಿ ಬಳಸ್ಕೋಬಹುದು. ಬಹಳನೇ ರುಚಿಯಾಗಿರುತ್ತೆ. ಸ್ವಲ್ಪ ಸಿಂಪಲ್ ಟಿಪ್ಸನ್ನು ಬಳಸಿ ಈ ಸಾರನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಕೆ ಜಿಯಷ್ಟು ಹಸಿ ಅಲಸಂದೆ ಕಾಯಿಯನ್ನು ನಾನು ಬಿಡಿಸಿ ಇಲ್ಲಿ ಕಾಳು ತಯಾರು ಮಾಡಿ ಇಟ್ಕೊಂಡಿರುವಂಥದ್ದು ಸಿದ್ಧ ಮಾಡಿಕೊಂಡು, ಈಗ ಒಂದು ಮಿಕ್ಸಿ ಜಾರ್ಗೆ ಒಂದು ದೊಡ್ಡ ಬೆಳ್ಳುಳ್ಳಿ, ಎರಡು ಈರುಳ್ಳಿಯನ್ನು ಹಚ್ಕೊಂಡು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಗ್ರೇವಿ ಚೆನ್ನಾಗಿ ಬರಬೇಕಲ್ವ, ಅದಕ್ಕೆ ಬಣ್ಣಕ್ಕೆ ಅಂತ ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯನ್ನು ಇದಕ್ಕೆ ನಾನು ಸೇರಿಸ್ಕೋತೀನಿ. ಅರ್ಧ ಚಮಚದಷ್ಟು ಜೀರಿಗೆ, ರುಚಿ ಹೆಚ್ಚಾಗಿರಲಿ ಅಂತ. ಇದು ಆಪ್ಷನಲ್ಲು. ಎರಡು ಚಮಚದಷ್ಟು ಕುಂಬಳದ ಬೀಜ ಮತ್ತು ಸ್ಯಾನ್ಫ್ಲವರ್ ಬೀಜವನ್ನು ಹುರಿದು ಇಟ್ಕೊಂಡಿರುವಂಥದ್ದು ನಾನು ಇದಕ್ಕೆ ಸೇರಿಸಿ ರುಬ್ಕೊಳ್ತೀನಿ. ಗ್ರೇವಿ ರುಚಿಯಾಗಿ ಮತ್ತು ಹೆಚ್ಚಾಗಿ ಬರಲಿ ಅನ್ನೋ ಉದ್ದೇಶಕ್ಕೆ. ಈಗ ನೋಡಿ, ರುಬ್ಕೊಂಡು ಆಯಿತು ಈ ಮಸಾಲೆಯನ್ನು. ಈಗ ನೆಕ್ಸ್ಟು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ತೊಳೆದು ಹಾಕ್ಕೊಂಡು ಇದನ್ನು ತುಂಬ ನುಣ್ಣಗೆ ಏನು ರುಬ್ಕೊಳ್ಳೋದು ಬೇಡ. ಈಗ ಒಂದು ಪಾತ್ರೆಯನ್ನು ಇಟ್ಕೊಂಡು ನಮಗೆ ಬೇಕಾದ ಅಳತೆಯ ಕುಕ್ಕರ್ಗೆ ಒಂದು ಚಮಚದಷ್ಟು ಬೆಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸಣ್ಣ ಟೊಮೊಟೊವನ್ನು ಹಾಕಿ ಈ ಬೆಣ್ಣೆಯಲ್ಲಿ ಹಾಗೆ ಕದಿಟ್ಕೋತೀನಿ. ಈಗ ನಾವು ಸಿದ್ಧ ಮಾಡಿಕೊಂಡಂತಹ ಕಾಳನ್ನು ತೊಳೆದು ಸ್ವಚ್ಛ ಮಾಡಿ ಇದಕ್ಕೆ ಹಾಕ್ಕೊಳ್ಳೋಣ. ಈ ಕಾಳಿಗೆ ಈ ಸಂದರ್ಭದಲ್ಲಿ ಉಪ್ಪು ಮತ್ತು ಖಾರವನ್ನು ಸೇರಿಸಿ ಬೆಣ್ಣೆಯಲ್ಲಿ ಚೆನ್ನಾಗಿ ತಿರುಗಿಸ್ಕೊಳ್ಳೋದ್ರಿಂದ ಅದಕ್ಕೆ ಉಪ್ಪು ಖಾರ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಮತ್ತು ತಿನ್ನಬೇಕಾದ್ರೆ ರುಚಿ ಕೂಡ ಚೆನ್ನಾಗಿರುತ್ತೆ. ಒಂದು ಚಮಚದಷ್ಟು ಉಪ್ಪು ಮತ್ತು ಒಂದು ಚಮಚದಷ್ಟು ಖಾರನ ನಾನೀಗ ಇದು ಸೇರಿಸ್ಕೊಂಡು ನೋಡಿ ಬೆಣ್ಣೆಯಲ್ಲಿ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಅರೋಮ ಕೂಡ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಈ ರೀತಿ ಒಂದು ಐದಾರು ನಿಮಿಷ ಚೆನ್ನಾಗಿ ತಿರುಗಿಸ್ಕೊಂಡಿದ್ದು ಆದಮೇಲೆ ಈಗ ನಾವು ಮೊದಲು ರುಬ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಮಿಕ್ಸಿ ಜಾರನ್ನು ತೊಳೆದು ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಎಲ್ಲವನ್ನು ಬೆರೆಸಿ ಒಂದೂವರೆ ಚಮಚದಷ್ಟು ಸಾರಿನ ಪುಡಿಯನ್ನು ನಾನು ಇದಕ್ಕೆ ಹಾಕ್ಕೊಳ್ತೀನಿ. ನೀವು ಖಾರದ ಪುಡಿಯನ್ನು ಸೇರಿಸಿರೋದಾದರೆ ಇನ್ನೂ ಒಂದು ಚಮಚ ಹೆಚ್ಚಿಗೆ ಸೇರಿಸ್ಕೊಂಡು ಹಾಕ್ಕೋಬೇಕಾಗುತ್ತೆ. ಇದರಲ್ಲಿ ಖಾರದ ಪುಡಿ ಸೇರಿಲ್ಲ. ಈಗ ಎಲ್ಲವನ್ನು ಮಿಕ್ಸ್ ಮಾಡಿ ಜಸ್ಟ್ ಒಂದು ವಿಜಿಲ್ಲು ತಗೊಂಡಿದ್ರೆ ಸಾಕಾಗತ್ತೆ. ಹಸಿ ಕಾಳಲ್ವ, ಬೇಗನೆ ಬೇಯುತ್ತೆ. ಇಷ್ಟರಲ್ಲಿ ನಾವು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸ್ಕೊಳ್ಳೋಣ. ಹುಣಸೆ ರಸನೂ ಬೇಕಾಗತ್ತೆ ಸಾರಿಗೆ.
ಟೊಮೆಟೊನು ಬಳಸಿರೋದ್ರಿಂದ ಸ್ವಲ್ಪ ಎರಡು ಬೀಜದಷ್ಟು ಹುಣಸೆ ಹಣ್ಣಾದರೆ ಸಾಕಾಗತ್ತೆ ಇದಕ್ಕೆ. ಈಗ ನೋಡಿ, ಕುಕ್ಕರು ಒಂದು ವಿಷಲ್ ಬಂದಿದೆ. ಕುಕ್ಕರು ಆರಿದ ನಂತರ ನಾವು ಈ ರೀತಿ ತೆಗೆದು ನೋಡಿದಾಗ ಕಾಳು ಬೇಗನೆ ಬೆಂದ್ಬಿಟ್ಟಿರುತ್ತೆ, ಹಸಿ ಕಾಳಲ್ವ. ಈಗ ನೋಡಿ, ಗ್ರೇವಿ ಕಡಿಮೆನೇ ಇದೆ. ನಾವು ಇಷ್ಟೆಲ್ಲ ರುಬ್ಬಿ ಹಾಕಿದ್ರೆ ಕೂಡ ಕಾಳು ಕಾಳಾಗೆ ಕಾಣಿಸ್ತಿದೆ. ಈಗ ಸಾಂಬಾರು ಹೆಚ್ಚಾಗಿ ಬರಬೇಕು ಅಂತಂದರೆ ನಾವು ಒಂದು ಸೌಟ್ನಷ್ಟು ಕಾಳನ್ನು ತೆಗೆದುಕೊಂಡು ಅದನ್ನು ಆರಿಸಿ ಮಿಕ್ಸಿಯಲ್ಲಿ ರುಬ್ಬಿ ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ನೋಡಿ, ನಾನು ಒಂದು ಸಣ್ಣ ಬೌಲ್ನಷ್ಟು ಕಾಳನ್ನು ತಗೊಂಡು ಇಟ್ಕೊಂಡೆ. ಹುಣಸೆಯನ್ನು ಚೆನ್ನಾಗಿ ಹಿಸುಕಿ ಕಿವುಚ್ಕೊಂಡು ಈಗ ಇದಕ್ಕೆ ಹಾಕ್ಕೋತೀನಿ. ತಳದಲ್ಲಿ ಒಂದು ಸ್ವಲ್ಪ ಉಳಿಸ್ಕೊಳ್ಳೋ ಕಾರಣ ಏನಂದರೆ ಇಂಪ್ಯೂರಿಟೀಸ್, ಅಂದರೆ ಕಶ್ಮಲಗಳು ಏನಾದರೂ ಇದ್ಬಿಟ್ಟಿರುತ್ತೆ ಅಂತ. ನಂತರ ಕಾಳು ಸ್ವಲ್ಪ ಆರಿಸಿ ಮಿಕ್ಸಿಗೆ ಹಾಕಿ ಈಗ ಇದಕ್ಕೆ ಸೇರಿಸ್ಕೋತೀನಿ. ಈ ಸಂದರ್ಭದಲ್ಲಿ ಉಪ್ಪು ಅಥವಾ ಖಾರವನ್ನು ಚೆಕ್ ಮಾಡಿಕೊಂಡು ಯಾವುದಾದ್ರೂ ಕಡಿಮೆ ಅಂತ ಅನಿಸಿದ್ರೆ ನಾವು ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಕುದಿಸ್ಕೋಬೇಕಾಗತ್ತೆ. ಈಗ ನಾನಿದನ್ನು ಸಾರನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ, ಸ್ಟೈನ್ಲೆಸ್ ಸ್ಟೀಲ್ ಬೌಲ್ಗೆ. ಅದನ್ನು ಕುದಿಯೋಕ್ಕೆ ಇಟ್ಟಿದ್ದೀನಿ. ಇನ್ನೇನು ಹೆಚ್ಚಿಗೆ ಅದು ಕುದಿಯೋಷ್ಟಿಲ್ಲ, ಒಂದು ಐದು ನಿಮಿಷ ಕುದಿದ್ರೆ ಅಷ್ಟೇ ಸಾಕಾಗತ್ತೆ. ಈಗ ಅದಕ್ಕೆ ಒಂದು ಒಳ್ಳೆಯ ಒಗ್ಗರಣೆ ಕೊಡೋಣ ಬನ್ನಿ. ಒಂದು ಬಾಣಲೆಗೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಇಂಗು, ಸಾಸಿವೆ, ಜೀರಿಗೆ ಮತ್ತು ಒಂದು ಅರ್ಧ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥದ್ದು ಹಾಕ್ಕೊಂಡು ಈ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಈಗ ಇದಕ್ಕೆ ಸೇರಿಸ್ಕೋತೀನಿ. ಈ ರೀತಿ ಸಾರೆಲ್ಲ ತಯಾರು ತಯಾರಿ ಆದಮೇಲೆ ಕೊನೆಯಲ್ಲಿ ಒಗ್ಗರಣೆ ಕೊಡೋದ್ರಿಂದ ಸಾರಿನ ಘಮ ಬಹಳನೇ ಚೆನ್ನಾಗಿರುತ್ತೆ. ನೋಡಿ, ತಯಾರಾಯಿತು ನಮ್ಮ ಹಸಿ ಅಲಸಂದೆ ಕಾಳಿನ ಸಾರು. ಇಡ್ಲಿ, ದೋಸೆ, ಚಪಾತಿ, ಮುದ್ದೆ ಯಾವುದಕ್ಕಾದರೂ ನೀವು ಇದನ್ನು ಸೈಡ್ ಡಿಶ್ ಆಗಿ ಬಳಸ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ವಿಡಿಯೋನ ಎಲ್ಲಿ ಸ್ಕಿ ಸ್ಕಿಪ್ ಮಾಡದೆ ನೋಡಿದರೆ ಮಾತ್ರ ನಿಮಗೆ ಇದು ಪೂರ್ತಿ ಅರ್ಥ ಆಗಿರುತ್ತೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.